ಸಣ್ಣವ್ರು ಇರೋದಕ್ಕೆ ಇಲ್ಲೇ ಇದ್ರಿ ನೀವು.
ಹಾ ರೀ.
ಹಾ, ಅದು ಮೈ ಆಟೋಗ್ರಾಫ್ ಪಿಕ್ಚರ್ನಾಗ ಸವಿ ಸವಿ ನೆನಪು ಸಾವಿರ ನೆನಪು ಇತ್ತಲ್ಲ, ಆತರ ಇವ್ರು ಏನೇ ಇದ್ರು ಕೂಡ ನಾಳೆ ಇವ್ರ ಮದ್ವೆ ಆಗಿ ಬಸ್ನ್ಯಾಗ ಹೊಂಟ್ರು ಕೂಡ ನಾ ಇಲ್ಲೇ ಕಲ್ತಿ ನೋಡು ಪಾಪು, ನೀನು ಇಲ್ಲೇ ಕಲಿಬೇಕು ಅಂತೇಳಿ ಅನ್ನೋದು ಒಂದು ಸವಿ ನೆನಪು ಉಳ್ದಂಗ ಆಗ್ತದೆ ಇಲ್ಲಿ. ಆ, ನೀ ಎಷ್ಟನೇ ಕ್ಲಾಸ್ ವಿ?
ನಾನು ಟೆಂತ್ ರೀ.
ಹೆಂಗ ನೀವು ಯಾವ ಊರು ನಿಮ್ದು?
ನಮ್ದು ಇದೆ ಚೌಡಿ ರೀ. ಹಾ ಹಾ ರೀ.
ಚೌಡಿಯಾಳ್ ಇಲ್ಲಿಯವರೇ. ಇಲ್ಲಿ ಎಲ್ಲ ಹುಡುಗ ಎಲ್ಲಾ ವಿದ್ಯಾರ್ಥಿಗಳು ಇಲ್ಲೇ ಬರ್ತಾರೆ.
ಹಾ, ಇಲ್ಲೇ ಬರ್ತಾರೆ.
ನಿಮ್ಗ ಈ ಸ್ಕೂಲ್ ಹೆಂಗ ಅನಸ್ತ? ಇದಕ್ಕೆ ಭಾರಿ ದೊಡ್ಡ ಸ್ಕೂಲ್ಗೆ ಹಚ್ಬೇಕಂತ ಏನ್ರೆ ಅನಸ್ತಾ?
ಆನ ಆಸೆ ಇಲ್ರಿ, ಇಲ್ಲಿ ಹಚ್ಬೇಕು, ಇದೇ ಇಲ್ಲೇ ಸರ್ಗಳ ಜೊತೆ ಕಲಿಬೇಕು ಅಂದ್ರೆ ಇಲ್ಲಿ ಸರ್ಗಳು ಜಾಸ್ತಿ ಬೆಸ್ಟ್ ಅದಾರಿ ಸರ್.
ಹಾ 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 ಹಾ
ಅವ್ರು ಕೊಡೋ ವಿವರಣೆಗಳು ಕೇಳಿ ನಮಗೂ ಜಾಸ್ತಿ ಖುಷಿ ಆಗ್ತದ್ರಿ.
ಹಾ ಹ್ಮ್ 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 ಹ್ಮ್
ಅವ್ರು ಜಾಸ್ತಿ ವಿವರಣೆ ಕೊಡ್ತಾರಿ, ಅರ್ಥನೂ ಆಗ್ತೈತ್ರಿ ಎಲ್ಲಾ ತರದ್ರಿ. ಅವ್ರು ಭಾರಿ ಬೆಸ್ಟ್ ಆಗಿ ಪಾಠ ಹೇಳ್ತಾರಿ, ನಮ್ಮ ಒತ್ತ ಇದು ಮಾಡ್ತಾರೆ, ಅವ್ರು ಪ್ರೋತ್ಸಾಹ ತುಂಬ್ತಾರಿ.
ಹ್ಮ್ ಹ್ಮ್ ಹಾ, ನಿಮ್ಗೆ ಇಲ್ಲಿ ಸ್ಕೂಲ್ನಾಗ ನಮ್ಗೆ ಫೀಸ್ ಜಾಸ್ತಿ ಆಯ್ತು ಅದು ಇದು ಅಂತ ಏನ್ ಅನ್ಸ ಫೀಲಿಂಗ್ ಏನ್ರ ಐತನ?
ಏನು ಅಂದಿಲ್ರಿ, ಏನು ಇಲ್ರಿ ಸರ್, ಏನು ಇಲ್ರಿ ಸರ್, ಏನಿಲ್ರಿ ಸರ್.
ಏನೂ ಇಲ್ಲ. ಹಾ, ಅಂದ್ರೆ ನೀವು ಫೀಸ್ ಬಗ್ಗೆ ತಲೆ ಕೆಡ್ಸ್ಕೊಂಡು ಈಗ ಬಡವ್ರು ಅದಾರ ಅಂದ್ರೆ ಸರ್ ಇದು ಮಾಡ್ಕೋತಾರ ನಂಗೆ.
ಹಾ, ಬಿಡ್ತಾರಿ ಸರ್.
ಹ್ಮ್ ಈಗ ನೋಡ್ರಿ, ಈಗ ನೋಡೋಣ, ಈಗ ಎಲ್ಲ ವಿದ್ಯಾರ್ಥಿಗಳು ಮಾತಾಡಿದ್ರು ಸರ್, ನಾವು ಸಣ್ಣವ್ರ ಇಲಾಖೆಗೆ ಇದೇ ಸ್ಕೂಲಿಂದ ಕಲ್ಕೋತ ಬಂದೀವಿ, ನಾವು ಬಿಟ್ಟು ಹೋಗಂದ್ರೆ ಹೋಗಲ್ಲ, ಯಾಕಂದ್ರೆ ನಮ್ ಪೂರಾ ಡಿಗ್ರಿ ಮುಗಿದ್ರು ನಾವ್ ಇಲ್ಲೇ ಇರ್ತೇವೆ ಅಂತ ಹೇಳ್ತಾರ. ಅಂತ ವಿದ್ಯಾರ್ಥಿಗಳು ಯಾಕಂದ್ರ ಅವರು ಶಿಕ್ಷಣ ಸಂಸ್ಥೆ ಬಗ್ಗೆ ಹೆಮ್ಮೆ ಐತೆ. ಯಾಕಂದ್ರೆ ಹುಡುಗರು ಮಾತಾಡೋ ಮುಖದಾಗ ಬೇರೆ ಇರ್ತದ, ಕಲ್ಸಿದೆ ಹಿಂಗ್ ಹೇಳ್ರಪ್ಪ ಅಂತ ಕಲ್ಸಿದ್ ಬೇರೆ, ಅವ್ರು ನ್ಯಾಚುರಲ್ ಆಗಿ ಹೇಳೋದೇ ಬೇರೆ. ಇಲ್ಲಿ ನೋಡೋಣ ಚೇರ್ಮನ್ ಅದಾರ, ಅವ್ರಿಗೆ ಕೇಳೋಣ. ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಅಪ್ಪಾರಾಯ ದಶವಂತ್ ಅಂತಾರೆ.
ಹ್ಮ್ ಮಾಡ್ಲಕತ್ತೀರಿ.
ಈ ಸಂಸ್ಥೆ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇರೋದು. ಹಾ, ಮಾಡ್ತಾ ಇದ್ದೀವಿ.
ಹಾ ಹಾ ಈಗ ನಿಮ್ಗ ಎಷ್ಟ್ ಎಷ್ಟ್ ವರ್ಷ ಆಯ್ತ್ರಿ ಸಂಸ್ಥೆ ಸ್ಟಾರ್ಟ್ ಆಗಿ?
ಆಕ್ಚುಲಿ ಮೂವ ಮೂವತ್ತು ವರ್ಷ ಆಯ್ತು ರೀ ಸ್ಟಾರ್ಟ್ ಆಗಿ.
ಹಾ ಹಾ
ಅಪ್ಪರೆಲ್ಲ ಮಾಡ್ಕೊಂಡ್ ಬಂದಿದ್ರು. ಈಗ ಅವರು ಅವರೇ ಮಾಡ್ತಾರೆ, ನಾವು ಎಲ್ಲ ನೋಡ್ಕೊಂಡು ಅವ್ರ ಕೈ ಕೆಲಸ ಮಾಡ್ಕೊಂಡು ಹೊಂಟೇವ್ರಿ ಸರ್.
ಇದು ಎಷ್ಟು ಎಕರೆ ಇದ್ರೊಳಗೆ ಐತಿ ಸರ್?
ಇದು ಮೂರ್ ಎಕರೆ ಜಾಗ ಅದ ಸರ್.
ಮೂರ್ ಎಕರೆ. ಹಾ
ಟೋಟಲ್ ಒಂದೂರ ಎರಡು ರೂಮ್ ಅದಾವ ಸರ್ ಇಲ್ಲಿ ಶಾಲೆಯಲ್ಲಿ.
ಹ್ಮ್ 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 ಹ್ಮ್
ಹನ್ನೆರಡು ನೂರು ಮಕ್ಕಳು ಓದ್ತಾ ಇದ್ದಾರೆ. ನಿಯರ್ ಅಬೌಟ್ ಎರಡ್ನೂರು ವಿದ್ಯಾರ್ಥಿಗಳು ಹಾಸ್ಟೆಲ್ ಅಲ್ಲಿ ರೆಸಿಡೆನ್ಸ್ ರೆಸಿಡೆನ್ಷಿಯಲ್ ಇದ್ದಾರೆ ಸರ್.
ಹ್ಮ್ ಹ್ಮ್ ಈಗ ಈಗ ಎಷ್ಟು ರ್ಯಾಂಕ್ ಬಂದದ ಇದು ಇಂಡಿ ಒಳಗೆ?
ಇದು ಹೋದ್ ಸಲ ನಾವು ಪಿ ಯು ಮಟ್ಟದಲ್ಲಿ ನೋಡ್ಬೇಕಾದ್ರೆ ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಮೂರು ವಿಭಾಗದಲ್ಲಿ ತಾಲೂಕಕ್ಕೆ ಮೂರು ವಿಷಯದಲ್ಲಿ ಮೂರಕ್ಕೂ ಪ್ರಥಮ ಸ್ಥಾನ ಪಡೆದೇವ್ರಿ.
ಹ್ಮ್ ಹ್ಮ್ ಹ್ಮ್
ಪ್ರಥಮ ವರ್ಷದಲ್ಲೇ ರೀ, ಅಂದ್ರೆ ಫಸ್ಟ್ ಬ್ಯಾಚ್ ನಲ್ಲಿ ಮೂರಕ್ಕೆ ಮೂರು ಮ- ಪ್ರಥಮ ಸ್ಥಾನ ಪಡೆದು. ಎಸ್ ಎಲ್ ಸಿ ಅಲ್ಲಿ English madam hundred hundred percent ಆಗಿತ್ತು.
ಹ್ಮ್ ಹ್ಮ್
ತಾಲೂಕಿಗೆ ಎರಡನೇ ಸ್ಥಾನ ಬಂದಿದ್ದೆವು. ಕನ್ನಡ ಮೇಡಮ್ ಅಲ್ಲಿ ninety six ninety sorry ninety eight percent ಪ್ರತಿಶತ ಪಾಸ್ ಆಗಿ ಒಟ್ಟು ಪ- ಇದು ಎಲ್ಲ ಸ- ಒಳ್ಳೆ ರಿಸಲ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
ನಮ್ಮ ಶಿಕ್ಷಕರ ಕೋಆಪರೇಟ್ ಬಹಳ ಚೆನ್ನಾಗಿ ಕಲಿಸ್ತಾ ಇದಾರೆ ವಿದ್ಯಾರ್ಥಿಗಳಿಗೆ, ಚೆನ್ನಾಗಿ ಅಭ್ಯಾಸ ಮಾಡಿಸ್ತಾರೆ.
ಹ್ಮ್ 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 ಹಾ
ಈಗ ನಮ್ದೊಂದು ಏನ್ ಗುರಿ ಅದ, ನಮ್ಮ ಶಿಕ್ಷಣ ಸಂಸ್ಥೆ ಎಲ್ಲ ಕಡೆ ಹೆಸರುವಾಸಿ ಆಗ್ಬೇಕು.
ಹ್ಮ್
ಎಲ್ಲ ಕಡೆ ನೋಡ್ರಿ, ಎಲ್ಲ ತ- ತಾಲೂಕಾ ಲೆವೆಲ್ ಮಟ್ಟದ ಹುಡುಗರು ನಮ್ಮ ಹಳ್ಳಿ ಲೆವೆಲ್ದಾಗ ಬಂದ್ ಕಲೀಲಿಕತ್ತಾರ.
ಹ್ಮ್ ಹ್ಮ್
ಎಲ್ಲ ಕಡೆ ಒಂದು ನಾವು ಕಲಿಯೋ ಮುಂದೆ ಏನಿತ್ತು, ಹಳ್ಳಿ ಜನ ತಾಲೂಕಕ್ಕ ಅಥವಾ ಜಿಲ್ಲಾಕ್ ಹೋಗ್ತಿರು.
ಹೌದೌದು.
ಈಗ ಆಗೋದಿಲ್ಲ, ಜಿಲ್ಲೆಯಿಂದ ತಾಲೂಕಿಂದ ಇಡೀ ನಮ್ಮ ಜಿಲ್ಲೆಯಿಂದ ನಮ್ಮಲ್ಲಿ ಮಕ್ಕಳು ಕಲಿತಾ ಇದಾರೆ. ಸುಮಾರು ಹನ್ನೆರಡು ನೂರು ಮಕ್ಕಳು ಕಲಿತಾ ಇದ್ದಾವೆ.
ಹ್ಮ್
ಒಂದು ಒಳ್ಳೆ ವಾತಾವರಣ ಸೃಷ್ಟಿಯಾಗಿದೆ ಅಂತ ನನಗೆ ಅನಿಸ್ತಾ ಇದೆ.
ಹ್ಮ್ ನಿಮ್ಗೆ ಹೆಂಗ್ ಅನಸ್ತರಿ ಎಲ್ಲಾ ವಿದ್ಯಾರ್ಥಿಗಳು ಇಲ್ಲಿದೆ ಅದಾವ ಪಾಪ ಅವರು ನಿಮ್ ಸ್ಕೂಲ್ ಬಗ್ಗೆ ಒಂದು ಅಭಿಮಾನ ಇಟ್ಟಾರ.
ಇಲ್ಲ. ಹ್ಮ್
ಆ, ಈಗ ಬಹಳಷ್ಟು ಸ್ಕೂಲ್ಗಳು ಬರೀ ದುಡ್ಡಿಗೋಸ್ಕರ ಅದಾವು. ನಿಮ್ಗೆ ಹೆಂಗ್ ಅನಸ್ತದ? ಏ
ಸರ್, ನಾವು ಆ ದುಡ್ಡಿಗೋಸ್ಕರ ಮಾಡೋದು ಸಂಸ್ಥೆ ಅಲ್ಲ.
ಹಾ
ನಾವು ದುಡ್ಡಿಗೋಸ್ಕರ ಮಾಡ್ಬೇಕಾದ್ರೆ ಬೇರೆ ಬೇರೆ ಕೆಲಸಗಳು ಮಾಡ್ತಾ ಇದ್ದೇವೆ, ಅದರಲ್ಲಿ ನಮ್ಗೆ ಇದಿತ್ತು.
ಹ್ಮ್
ಬಟ್ ಇಲ್ಲ, ನಮ್ಗೆ ಒಂದು ಬಹಳಷ್ಟು ಒಂದು ನೆಮ್ಮದಿ ಇದೆ ಸರ್.
ಹ್ಮ್ ಹ್ಮ್
ಅಂದ್ರ ಒಂದು ಶಿಕ್ಷಣದ ಜೊತೆಗೆ ನಾವು ಸಂಸ್ಕಾರ ಕೊಡ್ಲಾತ್ತೀವಿ, ಅದು ನಮಗೆ ಎಲ್ಲ.
ಹಾ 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 ಹ್ಮ್
ಯಾಕಂದ್ರೆ ಈಗ ನಾಳೆ ಕಲ್ತ ಮಕ್ಕಳು ದೊಡ್ಡ ತ- ತಂದೆ ತಾಯಿ ಅನ್ನೋದೇ ಗೊತ್ತಿಲ್ಲ ಅಂದ್ರೆ ಅದು ಎಷ್ಟ್ ಕಲ್ ಶಿಕ್ಷಣ ಕಲ್ಸ್ರು ವೇಸ್ಟ್ ಆಗ್ತದೆ.
ಹ್ಮ್ ಹೌದೌದು.
ಅದಕ್ಕೆ ನಾವ್ ಏನ್ ಮಾಡ್ತೀವಿ, ಒಂದು ಶಿಕ್ಷಣ ಜೊತೆಗೆ ಸಂಸ್ಕಾರ ಕೊಟ್ಟು ಒಂದು ಗ್ರಾಮೀಣ ಪ್ರದೇಶದಲ್ಲಿ ಅಲ್ಲಿ ತಾಲೂಕು ಮಟ್ಟದಲ್ಲಿ ಚಲೋ ಒಳ್ಳೆ ಹೆಸರಾಗಲಿ ಅಂತ ನಮ್ದೊಂದು ಆಸೆ ಬಹಳ ದೊಡ್ಡದಿತ್ತು.
ಹ್ಮ್ ಹ್ಮ್ ಇನ್ನು.